ಆರು ವರ್ಷ ಇದ್ದೆ ಅವ್ರ ಮನೇಲಿ.
ಸೊ ಊಟ ತಿಂಡಿ ಜೊತೆಗೆ ನಿಮಗೆ ಬೇರೆ ಏನಾದರೂ ಜ್ಞಾನನೂ ತುಂಬ್ತಾ ಇದ್ರ ಅಂತ?
ಅದು ಕೆಲಸ ಅದೇ. ಈಗ ಅವರು ಟೇಬಲ್ ಅವ್ರು ಅಲ್ಲಿ ಕೂತ್ಕೊಂಡು, ಅವ್ರ ಮುಂದ್ಗಡೆ ನಾನು ಕೂತ್ಕೋತಿದ್ದೆ.
ಹ್ಞೂ, ಒಂದು ಟೇಬಲ್ ಹಾಕ್ಬಿಟ್ಟಿದ್ರು ಹೌದು.
ಹೌದು.
ಹೌದಾ?
ಹಾಂ.
ಹಾಂ.
ಇನ್ನೊಬ್ಬರು ಡಾಕ್ಟರ್ ಜನಾರ್ದನ್ ನಾಯ್ಡು ಅಂತ ಅವರು ಬರೋರು.
ಹ್ಞೂ,
ಕೂತ್ಕೊಂಡು ಒಂದು ಕತೆ ಹೇಳೋರು. ಕತೆ ಹೇಳಿ ಅದನ್ನು ಏನೇನು ಬೆಟರ್ಮೆಂಟ್ ಮಾಡ್ಬೋದು, ಇಂಪ್ರೂವೈಸ್ ಮಾ ನಾವು ನಮಗೆ ತೋಚಿದ್ದು ಹೇಳ್ತಿದ್ವಿ. ಆ ಥರ ಬೇರೆ ಏನಿಲ್ಲ ಹ್ಞೂ ಮಾಡೋರು.
ಆ ಡಿಸ್ಕಷನ್ ಮಾಡೋರು ಕೆಲವೊಂದು ಕತೆ ಇಟ್ಕೊಂಡ್ರೆ, ನಿಮ್ಮ ಅಭಿಪ್ರಾಯನೋ ನಿಮ್ಮ ಅಭಿಪ್ರಾಯನೋ ಈ ಥರ.
ಹೌದು.
ಫಿಲ್ಮ್ ಇಂಡಸ್ಟ್ರಿ ಈಗ ಕಲಾವಿದರಾಗ್ಬೋದು, ನಿರ್ದೇ ನಿರ್ಮಾಪಕರ ಬಳಗ ಆಗ್ಬೋದು, ನಿರ್ದೇಶಕರ ಬಳಗ ಆಗ್ಬೋದು, ಕಾಶಿನಾಥ್ ಅವ್ರನ್ನ ಯಾವ ರೀತಿ ನೋಡ್ತಾ ಇದ್ರು ಅಂತ?
ಹ್ಞೂ,
ಗ್ರೇಟ್ ಅಂತ ನೋಡ್ತಿದ್ರಾ?
ಯಾ ಎಲ್ಲಿ ಸಿನಿಮಾ ಇಂಡಸ್ಟ್ರಿ ಅಲ್ಲ,
ಹೆಂಗೆ ನೋಡ್ತಿದ್ರು?
ಏ ಇಲ್ಲ ಇಲ್ಲ, ಹಾಂ
ಹಾಂ, ನಮ್ಮ ಕಾಶಿನಾಥ್ ನಮ್ಮ ಕನ್ನಡದ ಹೆಮ್ಮೆಯ ನಿರ್ದೇಶಕ ಅಂತ ನೋಡ್ತಾ ಇದ್ರಾ ನಿರ್ಮಾಪಕರ ಬಳಗ?
ಸಿನಿಮಾ ಇಂಡಸ್ಟ್ರಿ ಸಿನಿಮಾ ಇಂಡಸ್ಟ್ರಿ ಹಾಂ, ನಮ್ಗೆ ಎಷ್ಟು ಲಾಭ ಅಂತ ಅಷ್ಟೇ ನೋಡೋದು ಇಲ್ಲಿ.
ಅದೇ ಬೇರೆಯವ್ರನ್ನ ಹೊಗಳ್ಬಿಟ್ರೆ ಅಷ್ಟೇ ಅಲ್ವಾ ಆಮೇಲೆ.
ಈ ಇಂಡಸ್ಟ್ರಿಯವರು ಚಿತ್ರ ಚಿತ್ರರಂಗದಲ್ಲಿ ಕಮರ್ಷಿಯಲ್ ಫೀಲ್ಡ್ ಇದು, ಇವನಿಂದ ಇವನ್ನ ಏನು ಹಿಂಗೆ ಯೂಸ್ ಮಾಡ್ಬೋದು ಇವನ್ನ ಅಂತ ಅಷ್ಟೇ
ಹಾಂ. ನನಗೆ ಏನಕ್ಕೆ ಆ ಪ್ರಶ್ನೆ ಬಂತು ಅಂದರೆ, ಈ ತಮಿಳು ಮಲಯಾಳಂ ಇಲ್ಲೆಲ್ಲ ಒಗ್ಗಟ್ಟು ಜಾಸ್ತಿ ಅಂತ ತೋರಿಸ್ತಿರ್ತಾರೆ ಅವ್ರ ಸಿನಿಮಾಗಳಲ್ಲಿ, ಬೇರೆ ಬೇರೆ ಒಟ್ಟೊಟ್ಟಿಗೆ ಮಾಡೋದು ಅದೆಲ್ಲ ನೋಡ್ತಿರ್ತೀವಲ್ಲ.
ಏ ಹೌದಲ್ಲ, ಕರೆಕ್ಟು. ಹ್ಞೂ,
ನಮ್ಮ ಕಾಶಿನಾಥ್ ವಿಚಾರದಲ್ಲಿ ಆ ರೀತಿ ಆಗಬೇಕಾಗಿತ್ತು ಅನ್ನೋ ಅಂತ ನನಗೆ ಅನ್ನಿಸ್ತಿದೆ ಅಷ್ಟೆಲ್ಲ ಅಲ್ವಾ?
ಆಗಬೇಕಾಗಿತ್ತು,
ಆಗಬೇಕಾಗಿತ್ತು, ಆಗಲ್ಲ.
ಹ್ಞೂ
ಆಗಲಿಲ್ಲ.
ಈಗ ನೋಡಿ ಇವತ್ತಿನ ಪರಿಸ್ಥಿತಿ ಯಾಕೆ ಬಂದಿದೆ ಅಂದರೆ, ಕೋವಿಡ್ ಆದಮೇಲೆ ಲಾಕ್ಡೌನ್ ಟೈಮಲ್ಲಿ ಜನಕ್ಕೆ ಮನರಂಜನೆ ಇಲ್ಲದೆ ಮನೆಯಲ್ಲೇ ಸಿನಿಮಾ ನೋಡೋದು ಅಭ್ಯಾಸ ಆಯಿತು.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಚಾನಲ್ ಇದೆ, ಬೇರೆ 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 ತಮಿಳು, ತೆಲುಗು, ಹಿಂದಿ, ಮಲಯಾಳಮು, ಅಮೆಝಾನು, ನೆಟ್ಫ್ಲಿಕ್ಸು,
ಹ್ಞೂ, ಅಮೆಝಾನ್ ಬಂದಮೇಲೆ
ನೆಟ್ಫ್ಲಿಕ್ಸು
ಯಾವುದು ಬೇಕಾದ್ರೂ ನೋಡ್ಬೋದು. ಬೇಡವಾ ಅಷ್ಟು ದೂರ ನೋಡೋದು ಬೇಡ, ಕೈಯಲ್ಲಿ ನೋಡು, ಮೊಬೈಲಲ್ಲಿ
ಅಲ್ವಾ, ಹಾಗೆ ಹೌದು.
ಇಲ್ಲೇ ಅಂಗೈಯಲ್ಲೇ ಸಿನಿಮಾ ನೋಡ್ಬೋದಾ? ಏ ಇದು ಅಭ್ಯಾಸ ಆಗ್ಬಿಟ್ಟು ಈ ಥಿಯೇಟ್ರಿಗೆ ಜನ ಬರೆಯೋದೇ ಬಿಟ್ಟರು ಜನ.
ಥಿಯೇಟ್ರಿಗೆ ಬರೋಕ್ಕೆ ಬಿಟ್ಟರು. ಹ್ಞೂ,
ಯಾಕೆ ಈ ಟ್ರಾಫಿಕ್ಕು, ಅಯ್ಯ ಪಾಯ ಕಯ್ಯ ಪಾಯ ಅಂತ ಆಡ ಆ ಜಗಳಗಳು, ಟ್ರಾಫಿಕ್ ಜಗಳಗಳು, ಅದು ಇದು, ಆಮೇಲೆ ಅಲ್ಲಿ ಹೋಗಿ ಆದಮೇಲೆ ಪಾರ್ಕಿಂಗ್ ಕಷ್ಟ, ಜೊತೆಗೆ ಅದೆಲ್ಲ ಆದಮೇಲೆ ಅದು ರೇಟು ದುಡ್ಡು ಜಾಸ್ತಿ ಜಾಸ್ತಿ.
ಹೌದಪ್ಪ,
ಅಲ್ಲಿ ಈಗ ಟಿಕೆಟ್ ರೇಟ್ ಒಂದು ಇನ್ನೂರು ರೂಪಾಯಿ ಅಂತಂದ್ರೇ ಫ್ಯಾಮಿಲಿ ಹೋದರೆ ಮಕ್ಕಳು ಮರಿ ಅದಕ್ಕೆ ಪಾಪ್ಕಾರ್ನ ಇನ್ನೊಂದು ಕೋಕೋ ಕೋಲಾ ಏನೋ ತಗೋ ಸಾವಿರ ಎರಡು ಸಾವಿರ ರೂಪಾಯಿ ಖರ್ಚಾಗತ್ತೆ.
ಅದ್ರ ಬದಲು ಇಲ್ಲೇ ನೋಡೋಣ.
ಇದು ಯಾವ ಕರ್ಮ ಅದು ಅಂತ ಮನೇಲಿ ಕೂತ್ಕೊಂಡು ನೋಡೋದು ಅಭ್ಯಾಸ ಆಗೋಯ್ತು. ಇವತ್ತು ಚಿತ್ರರಂಗಕ್ಕೆ ದೊಡ್ಡ ಹೊಡೆತ ಅದು.
ಅದು ಇದ್ರ ಬಗ್ಗೆ ಕಾಶಿನಾಥ್ ಅವ್ರದ್ದು ನಿಲುವು ಏನಿತ್ತು ಸರ್?
ಇದರ ಕಾಶಿಯವರು ಕೋವಿಡ್ ಮುಂಚೆನೇ ಹೋಗ್ಬಿಟ್ರಲ್ಲ, ಹಾಂ, ಅವ್ರಿಗೆ ಗೊತ್ತಿಲ್ಲ.
ಅಲ್ಲ, ಅದು ಅಂದರೆ ಓ ಟಿ ಟಿ ಪ್ಲ್ಯಾಟ್ಫಾರ್ಮ್ ಅಲ್ಲ.
ಅವ್ರು ಇದ್ದಿದ್ರೆ ಓಕೆ, ಅವ್ರು ಇದ್ದಿದ್ರೆ ಏನಾದರೂ ಒಂದು ಸಲಹೆ ಕೊಡ್ ಕೊಟ್ಟಿದ್ದಿದ್ದು ಕೊಡ್ತಿದ್ರೋ ಏನೋ, ಕೇಳೋರು ಯಾರು?
ಹಾಂ
ಇವತ್ತು ಫಿಲಮ್ ಚೇಂಬರಲ್ಲಿ ಪ್ರೊಡ್ಯೂಸರ್ಸ್ ಅಸೋಸಿಯೇಷನ್ ಇದೆ.
ಎಸ್,
ಆಮೇಲೆ ಒಂದು ನಿಮ್ಮ ಬ್ಯಾನರ್ ರಿಜಿಸ್ಟ್ರೇಷನ್ಗೆ ಒಂದೂವರೆ ಲಕ್ಷ ತಗೋತಾರೆ, ಅಂದರೆ ಐವತ್ತು ಸಾವಿರ ಪ್ರೊಡ್ಯೂಸರ್ಗೆ ಹೋಗುತ್ತೆ, ಪ್ರೊಡ್ಯೂಸರ್ ಅಸೋಸಿಯೇಷನ್ ಅಂತ. ಆಯ್ತು, ಅದರಲ್ಲಿ ಸಂಗ್ರಹ ಮಾಡಿ ಪ್ರೊಡ್ಯೂಸರ್ಸ್ ಕಷ್ಟಕ್ಕೆ ಆ ಅಸೋಸಿಯೇಷನ್ ಸ್ಪಂದಿಸಬೇಕಲ್ಲ, ಅಲ್ಲಿ ಒಗ್ಗಟ್ಟೆ ಇಲ್ವೇ?
ಹೌದು.
ಅದು ಒಗ್ಗಟ್ಟು ತರಬೇಕು, ದಾರಿ ಹುಡುಕ್ಬೇಕು. ಅದು ಬಿಟ್ಟು ಈಗ ಕನ್ನಡ ಚಿತ್ರರಂಗದ ಪ್ರೇಕ್ಷಕರು ಯಾರು? ಆಟೋ ಡ್ರೈವರ್ಸು, ಆಮೇಲೆ ಹೋಟೆಲ್ ಕಾರ್ಮಿಕರು, ಗಾರ್ಮಿಕ್ ಗಾರ್ಮೆಂಟ್ ವರ್ಕರ್ಸು, ತರಕಾರಿ ಮಾರೋರು, ಮಿಡಲ್ ಕ್ಲಾಸ್ ಜನಗಳು ಕನ್ನಡ ಚಿತ್ರರಂಗಕ್ಕೆ ಅನ್ನದಾತರು. ಅವರಿಗೆ ಅವರ ಜೇಬಲ್ಲಿರುವಷ್ಟು ದುಡ್ಡಿಗೆ ಅವರ ಕೈ ಅಳತೆಗೆ ನಾವು ಸಿನಿಮಾ ಕೊಡಬೇಕು. ಅದಕ್ಕೇನು ಮಾಡಬೇಕು? ಸಿಂಗಲ್ ಥಿಯೇಟರ್ನ ನೀಟಾಗಿ ಕ್ಲೀನಾಗಿ ಇಟ್ಕೊಂಡು ಮೇಂಟೈನ್ ಮಾಡಬೇಕು. ಅದು ಬಿಟ್ಟು ಸಿಂಗಲ್ ಥಿಯೇಟ್ರ್ ಒಂದೊಂದನ್ನೇ ಹೊಡೆದಾಕೋದು, ಬೇಕಂತಲೇ ಗಲೀಜು ಮಾಡಾಕೋದು, ವಾಸನೆ ಬರೋ ಥರ ಮಾಡಿ ಜನ ಬರ್ದಂಗೆ ಮಾಡೋದು. ಆಮೇಲೆ ಹೇಳೋದು ಜನ ಬರ್ತಾಯಿಲ್ಲ ರೀ ಥಿಯೇಟ್ರಿಗೆ, ಅದಕ್ಕೆ ಇದು ಹೊಡೆದಾಕೋಣ ಅಂತ. ಹೊಡೆದಾಕಕ್ಕೆ ರೀಸನ್ ಹುಡುಕ್ತಾ ಇದ್ದಾರೆ ವಿನಃ ಕಟ್ಟೋದಕ್ಕೆ ರೀಸನ್ ಹುಡುಕ್ತಾ ಇಲ್ಲ. ಕಟ್ಟೋದಕ್ಕೆ ರೀಸನ್ ಹುಡುಕ್ಬೇಕು. ಎಲ್ಲರೂ ಕಾಂತಾರ ತೆಗಿಯೋಕ್ಕಾಗತ್ತಾ? ಎಲ್ಲರೂ ಕೆ ಜಿ ಎಫ್ ತೆಗಿಯೋಕ್ಕಾಗತ್ತಾ? ಎಲ್ಲರೂ ಇನ್ನೊಂದು
ರಾಬರ್ಟ್, ಕ್ರಾಂತಿ, ಕಾಟೇರ ಈ ಥರದ್ದೆಲ್ಲ.
ಅಲ್ಲ ಕಾಟೇರ, ಹಾಂ ಹಾಂ ಈ ಥರ ಸಿನಿಮಾ ಇಲ್ಲಿ ಸಾವಿರಾರು ನಿರ್ದೇಶಕರಿದ್ದಾರೆ. ಆ ಬಜೆಟ್ ಸಿನಿಮಾ ಮಾಡೋಕೆ ಕೆಲವೇ ಜನ.
ಈಗ ಹಾಗಾದರೆ ಆ ಟೈಮಲ್ಲಿ ಕಾಶಿನಾಥ್ ಅವ್ರಿಗೆ ಒಂಚೂರು ನೋವು ಆಗಿತ್ತಾ, ನಾನು ನಿರ್ದೇಶಕನಾಗಿ ಕನ್ನಡ ಚಿತ್ರರಂಗದಲ್ಲಿ ನನಗೆ ಸಾಕಷ್ಟು ಹೆಸರು ಸಿಗಲಿಲ್ಲ, ಮನ್ನಣೆ ಸಿಗಲಿಲ್ಲ ಅಂತ ಏನಾದರೂ?
ಅದನ್ನೆಲ್ಲಾದರೂ ಹೇಳ್ತಾರೆ ಅವರು.
ಅಲ್ಲ, ಏನೂ ಹೇಳ್ಕೊಳ್ಳಲ್ಲ, ಒಂದು ಬರ್ತಡೇನೆ ಹೇಳ್ಕೊಳ್ಳಲ್ಲ ಅಂದ್ರೆ ಇದೆಲ್ಲ ಹೇಳ್ಕೊತಾರ ಅವರು.
ನಾನು ಹೇಳಿದ್ನಲ್ಲ, ಏನು ಅವರ ಮನಸ್ಸಲ್ಲಿರುವ
ಹೌದಾ?
ಹಾ,
ಅವರ ಮನಸ್ಸಲ್ಲಿರುವ ನೋವು ದುಃಖ ಅದು ಯಾವುದೂ ಹೇಳ್ಕೊಳ್ತಿರಲಿಲ್ಲ. ಜೊತೆಗೆ ನಾನು ಮತ್ತೆ ಒಂದ್ಸಲ ನಮ್ಮ ಮುರಳಿ ಮೋಹನ್ ಅವರು ಒಂದ್ಸಲ ಅವರು ಈ ಅಜಗಜಾಂತರ ಟೈಮಲ್ಲಿ ಅವ್ರ ಶಿಷ್ಯರು ಹೋಗಿ, ಸಾರ್ ಸುಮ್ಮನೆ ಇದ್ದೀರಾ, ಏನಾರು ಮಾಡಬೇಕು ಏನಾರು ಮಾಡಬೇಕು ಅಂದರೆ, ಹ್ಞೂ ಮಾಡೋಣ, ಯಾರಾದರೂ ಪ್ರೊಡ್ಯೂಸರ್ ಸಿಕ್ ಬರಬೇಕು ಅಂತ ಆ ಥರ ಯಾರ ಹತ್ರ ಕೇಳ್ಕೊಂಡು ಹೋಗ್ತಿರ್ಲಿಲ್ಲ.
ಓ,
ಬರಲಿ ಪ್ರೊಡ್ಯೂಸರ್ ಕಾಯ್ತಾ ಇದ್ರು ವಿನಃ ಕೇಳಕ್ಕೆ ಹೋಗ್ತಿರ್ಲಿಲ್ಲ. ಆ ಸಂಕೋಚ, ಸ್ವಾಭಿಮಾನ.
ಸಂಕೋಚ ಅಷ್ಟು.
ಸೊ ಹೀಗಾಗಿ ಒಂದು ಸಿನಿಮಾ ಮತ್ತೊಂದು ಸಿನಿಮಾ ಗ್ಯಾಪ್.
ಹ್ಞೂ ಹ್ಞೂ ಹ್ಞೂ.
ಅವ್ರು ಅಷ್ಟು ಸಿನಿಮಾ ಮಾಡಿದಾರೆ ಅನ್ನೋದು ಆಶ್ಚರ್ಯ.
ನೋಡಿ, ಒಬ್ಬರು ನಿರ್ದೇಶಕರಾಗಿ ಅವ್ರು ನಿರ್ಮಾಪಕರಾಗಿ ಬೇರೆಯವ್ರ ಸಿನಿಮಾಗಳಲ್ಲೂ ಅಷ್ಟೇ ಲವಲವಿಕೆಯಿಂದ ಆ್ಯಕ್ಟ್ ಮಾಡ್ತಾಯಿದ್ರು.
ಹಾಂ, ಹೌದು.
ನೋಡಿ, ಲವ್ ಮಾಡಿ ನೋಡೋದು ನಂಗೆ ಯಾವಾಗಲೂ ಅದೇ ಅನಿಸುತ್ತೆ. ಬಹುಶಃ ಮಾಸ್ಟರ್ ಮಂಜುನಾಥ್ ಮತ್ತು ಇವರು
ಹ್ಞೂ ಹ್ಞೂ ಹ್ಞೂ
ಹ್ಞೂ.
ಕಾಂಬಿನೇಷನ್ ಹಾರ್ಮೋನಿಯಂ ಇಟ್ಕೊಂಡು ಹೋಗೋದು ನೀವು
ಹೌದು,
ಆಮೇಲೆ
ನೋಡಿದರೆ
ಹಾಂ, ನೋಡಿದ್ದೆ.
ಬೇರೆಯವ್ರ ಸಿನಿಮಾದಲ್ಲಿ ನಾನು ಆ್ಯಕ್ಟ್ ಮಾಡ್ತಾಯಿದ್ದೀನಿ ಅಂತ ಹೇಳ್ಬಿಟ್ಟು ಡಿಮ್ಯಾಂಡ್ ಮಾಡಲಿಲ್ಲ. ಊಟ ತಿಂಡಿಯಲ್ಲಿ ಊಟ ತಿಂಡಿ ಮತ್ತು ಆವಾಗ ಈ ಕ್ಯಾ ಹಾಂ ಯಾವುದರಲ್ಲೂ ಡಿಮ್ಯಾಂಡ್ ಮಾಡಿರಲಿಲ್ಲ.
ಓ ಸಂಭಾವನೆಯಲ್ಲಿ ಮತ್ತೊಂದರಲ್ಲಿ.
ಆಮೇಲೆ ಆ ಟೈಮಲ್ಲಿ ಕ್ಯಾರವನ್ ಪದ್ಧತಿ ಇರಲಿಲ್ಲ. ಕ್ಯಾರವನ್ ಇದ್ದಿದ್ದರೂ ಅವ್ರು ಕೇಳ್ತಿರ್ಲಿಲ್ಲ ಆ ಥರ.
ಆಮೇಲೆ ನಿರ್ದೇಶಕರ ಇದಕ್ಕೆ ಅಂದರೆ ಇನ್ವಾಲ್ವ್ ಆಗ್ತಾ ಇರಲಿಲ್ಲ. ಈ ಥರ ಮಾಡಿದ್ರೆ ಹೆಂಗೆ, ಆ ಥರ ಇದನ್ನ ಇದು ಬೇಡಿ ಹಿಂಗೆ ಆ ಥರ ಎಂತ ಹೇಳ್ತಿರ್ಲಿಲ್ಲ. ಅವ್ರು ಏನು ಹೇಳ್ಕೊಟ್ಟು
ಯಾವ ಸೀನಿಗೂ ಮೂಗು ತೋರಿಸ್ತಾ ಇರಲಿಲ್ಲ.
ಹೌದು ಅಲ್ಲ?
ಮೂಗು ತೂರಿಸ್ತಿರ್ಲಿಲ್ಲ, ಸಾರಿ ಮೂಗು ತೂರಿಸ್ತಿರ್ಲಿಲ್ಲ ಯಾವುದು.
ಹೌದು. ಹ್ಞೂ
ನಾನು ಸುರಸುಂದರಾಂಗ ಎಲ್ಲ ಮಾಡಿದಾಗ ನಾಗಾಭರಣ ಅವ್ರ ಡೈರೆಕ್ಟ್ರು ಯಾವ್ದು ಅವ್ರು ಏನು ಹೇಳ್ತಿದ್ರು ಹೌದಾ ಸರಿ ಅಂತ ಬಂದು ಮಾಡೋರಷ್ಟೆ.
ಹೌದು,
ಬಹುಶಃ ಕಾಶಿನಾಥ್ ಅವ್ರ ಇದ್ದ ಕಾಲದಲ್ಲಿ ನಿಮ್ಮಂಥ ಪ್ರತಿಭೆಗಳು ಬಂದ ಹಾಗೆ ಆ ನಂತರದಲ್ಲಿ ಸಾಧ್ಯವಾಗಲಿಲ್ಲ ಅಂತ ಅನಿಸುತ್ತೆ ಅಲ್ವಾ?
ಹ್ಞೂ
ಇರ್ಬೋದು ಮಗ.
ನೋಡಿ, ಯಾಕೆ ಕೇಳಿದೆ ಅಂದರೆ ಪ್ರಶ್ನೆ ಏನಕ್ಕೆ ಬಂತು ಅಂತ ಹೇಳಿದ್ರೆ, ದೇಸಾಯಿ, ಉಪೇಂದ್ರ ಸರು, ನೀವು ಎಲ್ಲ ಇದ್ದೀರಲ್ಲ, ಅವರು ಸ್ಟಾರ್ ಹೀರೋಗಳನ್ನ ಸ್ಟಾರ್ ಹೀರೋಯಿನ್ಗಳನ್ನು
ಹ್ಞೂ
ಹಾಂ ಹಾಂ
ಹಾಕೊಂಡು ಸಿನಿಮಾಗಳನ್ನ ಮಾಡಿದ್ದು ಬಹಳ ಕಡಿಮೆ ಅಂತ ನನಗನ್ಸುತ್ತಪ್ಪ ಬಹುಶಃ.
ಕಡಿಮೆ ಕಡಿಮೆ, ಹೌದೌದು ಹೌದು.
ಹ್ಞೂ ಹಾಂ,
ಎಲ್ಲಿ ಮಾಡಿದ್ರು ಆ ಥರ ಎಲ್ಲ?
ನೋಡಿ, ಭವ್ಯ, ಅವಳೇ ನನ್ನ ಹೆಂಡತಿ, ಮತ್ತು ಸುಧಾರಾಣಿ, ಇವ್ರನ್ನೆಲ್ಲ ಹಾಕೊಂಡು ಒಂದು ಎಲ್ಲ ಸಾಮಾನ್ಯ ವರ್ಗದಲ್ಲ ಆ ಲೆವೆಲ್ನಲ್ಲಿರೋರ್ನೇ ಹಾಕೊಂಡು ಬಂದ್ರ ಅಂತ.
ಹಾಂ ಹ್ಞೂ
ಅಥವಾ ಅವ್ರಿಗೇನು ಒಲವು ಇರಲಿಲ್ವಾ ಅದು?
ಅಲ್ಲ, ಅವ್ರು ಹಾಕ್ಕೊಳ್ಳಿಲ್ಲ, ಬೇರೆ ಪ್ರೊಡಕ್ಷನಲ್ಲಿ ಅವ್ರು ಆ್ಯಕ್ಟ್ ಮಾಡಿದ್ದದು.
ಅಲ್ಲಲ್ಲ ಅಲ್ಲ,
ಅವಳೇ ನನ್ನ ಹೆಂಡತಿ.
ಅವರೇ ಮಾಡೋದಾದರೆ ಹೊಸಬ್ರನ್ನೇ ಹಾಕೊಳ್ಳೋದು,
ಹಾಂ, ಅದನ್ನು ಕೇಳಿದೆ ನಾನು.
ಹಾಂ, ಹೊಸಬ್ರನ್ನೇ ಹಾಕ್ಕೊಳ್ಳೋರು.
ಹೊಸ ಪ್ರತಿಭೆಗೆ ಅವಕಾಶ ಕೊಡೋದು.
ಆಮೇಲೆ ಅವ್ರ ಜೊತೆ ಯಾರೇ ನಾಯಕಿ ಆ್ಯಕ್ಟ್ ಮಾಡಿದ್ರೆ ಮಿಂಗಲ್ ಆಗ್ಬಿಡೋರಲ್ಲ, ಅದು ಗೊತ್ತೇ ಆಗ್ತಿರ್ಲಿಲ್ಲ ರೀ.
ಹಾಂ, ಕೆಮಿಸ್ಟ್ರಿ ಅಷ್ಟು ಚೆನ್ನಾಗಿರೋದಲ್ಲ ಅದು ನೋಡಿ ಅವರು ಇದು ಹಾಗೆ ಅಂತ
ಹೇಗದು? ಎಲ್ಲರಿಗೂ ಅಡ್ಜಸ್ಟ್ ಆಗ್ಬಿಡೋರು. ಯಾರು ಬಂದ ಪಕ್ಕದಲ್ಲಿ ನಿಂತ್ಕೊಳ್ಳಿ ನಾಯಕಿ ಅಂತ ನಾವು ಒಪ್ಕೊಂಡ್ಬಿಡ್ತಿದ್ವಿ.
ಅದೇ.
ಹಾಗೆ
ಹೇಗದು? ನಿಮ್ಮನ್ನೇ ಇವಾಗ ಅನುಭವದಿಂದನೇ ಶುರು ಮಾಡ್ತಾ ಇದ್ದೀವಿ.
ಹಾಂ, ಅದೇ ಯಾಕೆ ಹೇಳ್ತೀನಿ, ಆ ಕತೆ ಆ ಕತೆಗೆ ಆ ಪಾತ್ರಕ್ಕೆ ಸೂಟ್ ಆಗುವಂಥದ್ದನ್ನೇ ಸೆಲೆಕ್ಟ್ ಮಾಡ್ತಿರಲ್ಲ, ಹಾಗಾಗಿ ಅದು ನಾಯಕಿ ಆಗಿದ್ರೂ ಕೂಡ ನಮಗೆ ನಾಯಕಿ ಅನ್ನಿಸ್ತಿರಲ್ಲ, ಆ ಪಾತ್ರ ಅನ್ನಿಸ್ತಾ ಇತ್ತು.
ಹಾಂ,
ಪಾತ್ರ ಅನ್ನಿಸ್ತಾರೆ.
ಸೆಲೆಕ್ಷನ್ ಅದು ಒಬ್ಬ ನಿರ್ದೇಶಕರಿಗೆ ಅದು ಭಾಳ ಮುಖ್ಯ.
ಸೆಲೆಕ್ಷನ್ ಪಾತ್ರಗಳು ಅದು ಭಾಳ ಮುಖ್ಯ ಡೈರೆಕ್ಟ್ರಿಗೆ.
ನೀವೆಲ್ಲ ಸಿಕ್ಕಿರೋದು ಅವ್ರ ಪುಣ್ಯ, ನಮ್ಮ ಪುಣ್ಯನೂ ಕೂಡ ಅಲ್ವಾ?
ಇಲ್ಲ ನಮಗೆ ನಾವು ನಾನು
ನೋಡಿದ್ರೆ
ನಮಗೆ ಪುಣ್ಯ
ಹೇಳ್ತೀನಿ
ಹಾಂ,
ಅದೇ, ಅವ್ರು ಅಂಥ ಡೈರೆಕ್ಟ್ರ್ ಸಿಕ್ಕಿರೋದು ನಮಗೆ
ನನ್ನ ಪುಣ್ಯ ಅಂತ.
ಒಂದು ವೇಳೆ ಅನುಭವ ಮೇಡಮ್ ಸಿಕ್ಕಿರಲಿಲ್ಲ ಅಂದಿದ್ರೆ
ಪುಣ್ಯ.
ಇನ್ನು ಇನ್ನೊಂದು ಅಲ್ಲ, ಇನ್ನೊಂದು ಸಿನಿಮಾ ಮಾಡ್ತಿದ್ರು.
ಏನೋ ಮದುವೆ ಆಗಿ ಸೆಟ್ಲ್ ಆಗ್ತೀನಿ.
ಯಾವ ಥರ? ಆದರೆ ನಾವು ಪ್ರೇಕ್ಷಕರಾಗಿ ನಾವು ನಿಮ್ಮನ್ನು ಹೇಗೆ ಗುರುತಿಸ್ತಿದ್ವಿ?
ಅದೇ. ಹಾಂ,
ಅನುಭವದ ಅಭಿನಯ ಅಂತಲೇ ಅಲ್ವಾ
ಹೌದು
ಹೌದೌದು, ಖಂಡಿತ
ಮೇಡಮ್?
ಹೌದು
ಖಂಡಿತವಾಗ್ಲು ಹಂಡ್ರೆಡ್ ಪರ್ಸೆಂಟ್.
ಆ ರೀತಿ ಕೇಳಿದೆ ನಾನು ಹಾಗೆ.
ಹೌದು.
ಇವಾಗಲೂ ನಾನು ಯಾವ ಫಂಕ್ಷನ್ಗೆ ಹೋದ್ರು, ಯಾವ ಆರ್ಕೆಸ್ಟ್ರಾ ಇದ್ದರೂ ಆ ಹಾಡು ಹಾಡೇ ಹಾಡು.
ಹಾಂ,
ನಮ್ಮ ಮನೋಹರ್ ಸರ್ ಹಾಡು ಎಂಥ ಸಾಂಗ್ ಕೊಟ್ರಿ ಸರ್, ತುಂಬ ಧನ್ಯವಾದಗಳು.
ಅಯ್ಯೋ, ಅದು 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 ಅವ್ರಿಗೂ ಕ್ರೆಡಿಟ್
ಅವ್ರ ಎದುರುಗಡೆ ಅವ್ರ ಎದುರುಗಡೆ
ಅಯ್ಯೋ ಅಯ್ಯೋ, ಎಂಥ ಖುಷಿ ನನಗೆ ಅವ್ರ ಜೊತೆ ಇವಾಗ ಕೂತ್ಕೊಂಡು ಮಾತಾಡ್ತಿರೋದು
ಅಲ್ಲ, ಆ ಕ್ರೆಡಿಟ್
ನಮಗೂ ಖುಷಿ ಆಗತ್ತೆ ಈಗ.
ಅಲ್ವಾ.
ಎಲ್ಲ
ಒಂದೆರಡು ಲೈನು ನಮ್ಮ
ಆ ಬಾಸ್ಗೆ.
ನನಗೆ ನಾನು ಅಂಥ ಸಿಂಗರ್ ಅಲ್ಲ, ಬಾತ್ರೂಮ್ ಸಿಂಗರ್ ನಾನು.
ವೀಕ್ಷಕರಿಗೆ ಮತ್ತು ಸರು ಜೊತೆಲಿದ್ದಾರೆ. ಬೇಡ ಬೇಡ ಪಾ ಅಲ್ಲ, ನೀವು ಸಿಂಕ್ ಆಗಿದ್ರಲ್ಲಿ ನಿಮ್ಮ ಲಿಪ್ ಮೂಮೆಂಟ್ ಇದೆ, ಆ್ಯಕ್ಷನ್ಸ್ ಇದೆ ಅದರಲ್ಲಿ.
ಅದೇ ಲಿಪ್ ಮೂಮೆಂಟ್ ಇಲ್ಲ ನನಗೆ
ಹಾಂ, ಸಿಂಕ್
ಸಿಂಕರ್
ಸಿಂಗರ್.
ಸಿಂಕರ್ ಸಿಂಕ್ ಮಾಡಿದಿರಿ.
ಲಿಪ್ ಸಿಂಕ್ ಮಾಡಿದೆ.
ಹೋದೆಯ ದೂರ ಓ ಜೊತೆಗಾರ ಸೇರಲು ಬಂದಾಗ, ನೀ ಅರಿಯದೆ ಹೋದೆ ಪ್ರೇಮದನ ಸಂದೇಶವ ತಂದಾಗ, ನೀ ಶ್ರುತಿಯ ಮಿಡಿದಾಗ ಹಾಡಿದೆನ ಹುಸಿರಾಗ, ತೋರಿದೆ ನೀ ಅನುರಾಗ, ಗಮನಿಸದೆ ತೆರಳಿದೆ.
ನಾ
ಅಷ್ಟೇ ನನಗೆ.
ಹೇಳಿ ಮುಂದುವರಿಸಿ ಮುಂದುವರಿಸಿ.
ಒಂದು ಮಾಸ್ಟರ್ ಪೀಸು.
ಹಾಂ,
ಆ ಹಾಡೇ ಇವ್ರಿಗೆ ಬರ್ದಿದ್ದು, ಇವರಿಂದನೇ ಆ ಹಾಡು ಅನ್ನೋ ಮಟ್ಟಕ್ಕಾಗಿದೆ. ಅದನ್ನು ನಿಮ್ಗೆ ಹೇಳ್ತಾ ಇದ್ದೆ. ನೀವು ಎರಡನ್ನೂ ಬೇರ್ಪಡಿಸೋಕ್ಕೆ ಸಾಧ್ಯನೇ ಇಲ್ಲ ಅಲ್ವಾ ಮೇಡಮ್?
ಇವು ತುಂಬ ಚಂದ ಸಾಂಗ್ಸ್ ಅಪ್ಪ. ಅಯ್ಯೋ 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 ದೇವ, ಒಂದು ಇನ್ಸ್ಟಾದಲ್ಲಿ ಕೇಳ್ತಾರೆ ಆ ಸಾಂಗಿಗೆ ನೀವು ಆ್ಯಕ್ಟ್ ಇದು ಮಾಡಿ ರೀಲ್ಸ್ ಮಾಡಬೇಕು ರೀಲ್ಸ್ ಮಾಡಬೇಕು ಅಂತ.
ಈ ಬರ್ದಿರೋರು ಇಲ್ಲೇ ಇದ್ದಾರೆ. ಹ್ಞೂ, ಆ ಜಾಗದಲ್ಲಿ ಬೇರೆ ನಾವು ನಾಯಕಿನ ಕಂಪೇರ್ ಇಮ್ಯಾಜಿನ್ ಮಾಡ್ಕೊಳ್ಳೋಕೆ ಸಾಧ್ಯನೇ ಇಲ್ಲ.
ಇವಾಗ ಅಲ್ಲ, ಅದೇ ಆಗಿದ್ದು. ನಾನು ಅಕಸ್ಮಾತ್ ಭವ್ಯ ಏನಾರು ಡೇಟ್ ಕೊಟ್ಟಿದ್ರೆ ಭವ್ಯನೇ ಆಗಿರೋರು ಅನ್ಸುತ್ತೆ ಅವಾಗ. ಅವ್ರು ತಕ್ಷಣ ನಾನು ಸಿಕ್ಬಿಟ್ನಲ್ಲ, ಭವ್ಯನ ಬೇಡ ಏನ್ ಬೇಡ, ಸರಿ ನೀನೇ ಓಕೆ ಬಿಡು ಅಂದರು.
Okay, super.
ಯೋಗ ಜೊತೆಗೆ ಆ ಪಾತ್ರ ಕರೆಕ್ಟಾಗಿ ಫಿಟ್ಟು ಅಭಿ ಆ ಪಾತ್ರಕ್ಕೆ ಇವ್ರು ನೋಡಿ ಅದು ಕತೆ ಬರ್ದಾರ ಅನ್ನೋ ಥರ ಗೋ
ಹ್ಞೂ ಹಾಂ, ಅದು ಅಯ್ಯೋ ಅಯ್ಯೋ.
ನಾನು ನಾನು ನಿಮ್ಗೆ ಏನಕ್ಕೆ ಕೇಳಿದೆ ಅಂದರೆ, ಆವಾಗಲೇ ಪ್ರಾರಂಭದಲ್ಲಿ ನಾನು ನಿಮ್ಗೆ ಕೇಳಿದ
ಗೌರ.
ಹ್ಞೂ
ಪ್ರಶ್ನೆ, ನೀವು ಭೇಟಿಯಾಗಿದ್ದೀರಾ ಆ ಹಾಡು ಬರ್ಬೇಕಾದ್ರೆ ಅಂತ ಕೇಳಿದ್ದೆ.
ಹಾಂ, ಓ ಸರಿ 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 ಸರಿ. ಮನೋಹರ್ ಸರ್ ನೀವು ಭೇಟಿಯಾಗಿದ್ರ ಅಂದರೆ ನಿಮ್ಮನ್ನ ನೋಡಿ ಸಾಂಗ್ ಬರೆದ್ರ
ಹಾಂ ಹಾಂ
ಆ
ಅವರು.
ಹಾಂ.
ಥರದ್ದೇನೋ ನನ್ನ ಕಲ್ಪನೆ ಇತ್ತು, ಅದನ್ನು ಕೇಳೋದಕ್ಕೆ ನಾನು ಅವಾಗಲೇ ನಿಮ್ಗೆ ಆ ಪ್ರಶ್ನೆ ಕೇಳಿದ್ದು.
ಹ್ಞೂ
ನನಗೇನಂದರೆ ಕಾಶಿ ಸರು ವುಡ್ಲ್ಯಾಂಡ್ಸಲ್ಲಿ ನಾನು ಕರೆಸಿದಾಗ ಕತೆ ಹೇಳಿದರು, ಇಡೀ ಸಿನಿಮಾದ ಕತೆ.
ಹ್ಞೂ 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 ವಾ,
ಆ ಸಿನಿಮಾದ ಕತೆನ ನಾನು ಯೋಚನೆ ಮಾಡಿಕೊಂಡು ಇದು ಮಾಡಿದ್ದು. ಇವು ಇವು ಈ ಹುಡುಗಿ ನೋಡಿಲ್ಲ ಆಗ ನಾನು.
ಜಗದಂಬನ ನೋಡಿರ್ಲಿಲ್ಲ, ನೆನಪಲ್ಲಿ ಇಟ್ಕೊಳ್ಳಿಲ್ಲ.
ಇಲ್ಲ.
ಅದನ್ನ ಬೇಡ ಅಂದ್ರು ಕಾಶಿನಾಥ್ ಅವರು, ಜಗದಾಂಬ ಎಲ್ಲ ಬೇಡ, ಬೇರೆ ಯಾವ್ದಾರ ಹೆಸರಿಡ್ತೀನಿ ಅಂದರು. ನಮ್ಮಮ್ಮ ಮನೆಗೆ ಬಂದಿದ್ರೆ ಬೇರೆ ಅವ್ರು ಯಾವ್ದಾವ್ದು ಹೆಸರಿಡ್ತಾರೋ ಏನೋ ಕಣೆ ಅಂದ್ಬಿಟ್ಟು ಅಲ್ಲಿ ನಟರಾಜ ಆಯಿತು ಅದನ್ನು ಬಿಟ್ಟು ಅಭಿನಯ ಅಂತ ಇಟ್ಬಿಡೋಣ ಅಂದ್ಬಿಟ್ಟು ಅಭಿನಯ ಅಂತ ಬರ್ದು ಕಳಿಸಿದ್ದು.
ಸೂಪರ್. ಹಾಂ ಹ್ಞೂ ನೋಡಿ ಮಜಾ ಗೊತ್ತಾ, ನಮ್ಮ ವೀಕ್ಷಕರಿಗೂ ಇದು ಗೊತ್ತಾಗಬೇಕು.
ಹ್ಞೂ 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 ಹಾಂ, ಅನುಭವ ಆಯಿಂದ, ಅಪರೂಪದ ಅತಿಥಿಗಳು, ಅನಾಮಿಕ ಎಲ್ಲ ಅವ್ರದ್ದು.
ನೀವು ಅಭಿನಯ ಅ ಇಂದ, ಅಪರಿಚಿತ ಅ ಇಂದ, ಅನುಭವ ಅ ಇಂದ ಅಲ್ವಾ?
ಆನೆ ಆನೆ, ನಾನು ಆನೆ.
ಸೊ ನೀವು ಆನೆ.
ಏನೋ ಒಂದು ಪುಣ್ಯ ಅಲ್ಲ ಅದೆಲ್ಲ ಒಂದು ಬಯಸಲ್ಲ ಎಲ್ಲ
ನಿಜ ನೋಡಿ, ಅದು ಬೇಕಂದ್ರೆ ಬಯಸೋದಕ್ಕೆ ಸಿಗಲ್ಲ ಅದು.
ಹ್ಞೂ.
ಎಲ್ಲ
ಅದು ನೀವು ಹೇಳ್ದಂಗೆ ಒಂದು ಭಾಗ್ಯನೇ ಅದು ಅಲ್ವಾ?
ಭಾಗ್ಯನೇ ನಿಜವಾಗ್ಲು.
ಇವತ್ತು ಅವರು ಕೊಟ್ಟ ಸಿನಿಮಾಗಳ ಮೂಲಕ ನಾವು ಅವ್ರನ್ನ ನೋಡ್ತಾ ಇದ್ದೀವಿ. ಅವರು ನಮ್ಮನ್ನು ಎಲ್ಲ ಗಮನಿಸ್ತಿರ್ತಾರೆ.
ಹೌದೌದು.
ನಾವು ಏನೇ ಒಂದು ಅಬದ್ಧ ಮಾತಾಡಿದ್ರು ಅಲ್ವಾ, ಅಥವಾ ನಿಮ್ಮ ಗ್ರೋತು, ನಿಮ್ಮ ಬೆಳವಣಿಗೆ ನೋಡಿ ಸಂತೋಷ ಪಟ್ಟಿರ್ತಾರೆ ಅವರು.
ಹ್ಞೂ ಹ್ಞೂ
ಆವಾಗ ಹೇಳ್ತಿದ್ರ ನಿಮಗೆ, ಅಭಿನಯ ನೀನು ಈ ಮಟ್ಟಕ್ಕೆ ಬರಬೇಕಾಗಿತ್ತಮ್ಮ, ಇನ್ನೂ ಸ್ವಲ್ಪ ಬೇಕಾಗಿತ್ತು ಅಂತನೋ, ಓಕೆ ಬಂದಿದ್ಯಾ ಪರವಾಗಿಲ್ಲ, ಒಂದು ಒಳ್ಳೆ ಹಂತ ತಲುಪಿದ್ಯಾ ಅಂತ ಹೇಳ್ತಿದ್ರು.
ಒಂದು ಅದೇ ಒಂದು ಚೆನ್ನಾಗಿ ಮಾಡ್ತಿದ್ದೆ ಎಲ್ಲದರಲ್ಲೂ.
ಏನು
ಸೀರಿಯಲ್ಸು ಕೆಲವೆಲ್ಲ ನೋಡ್ತಾ ಇದ್ದೀನಿ, ಚೆನ್ನಾಗಿದೆ. ಮುಂದುವರ್ಸ್ಕೊಂಡು ಹೋಗು ಚೆನ್ನಾಗಿ, ಒಳ್ಳೊಳ್ಳೆ ಪಾತ್ರಗಳನ್ನ ಮಾಡಿಕೊಂಡು.
ಮಾಡ್ಕೊಂಡು ಹೋಗು ಅಂತ ಸರ್ಗೇನು ಹೇಳ್ತಿದ್ರು ಅವ್ರು?
ನನಗೆ ಮ್ಯೂಸಿ
ನಿಮ್ಮ ಬಗ್ಗೆ ಏನು ನಿರೀಕ್ಷೆ ಇಟ್ಕೊಂಡಿದ್ರು?
ಹಾಂ, ಅದೇ
ಹ್ಞೂ
ನಿಮ್ಮನ್ನು ನಟಿಯಾಗಿ ನಿರೀಕ್ಷೆ ಇಟ್ಕೊಂಡಿದ್ರು.
ಅದೇ ನಟಿಯಾಗಿ ಓಕೆ.
ನೀವು ಇವತ್ತಿನವರೆಗೂ ಚಾಲ್ತಿಯಲ್ಲಿದ್ದೀರಿ, ನಾವು ಇವತ್ತಿಗೂ ಸ್ಟಿಲ್ ನಿಮ್ಮ ಸೀರಿಯಲ್ಗಳನ್ನ ಸಿನಿಮಾಗಳನ್ನ ನೋಡ್ಕೊಂಡು ಬಂದಿದ್ದೀವಿ.
ಹ್ಞೂ ಹ್ಞೂ
ಎಲ್ಲಾದ್ರಲ್ಲೂ ಆ ಮೊದಲಿಂದ ಏನು ಗ್ರಾಫ್ ಇದೆಯೋ ಆ ಪ್ರತಿಭೆ ಹಾಗೆ ಮುಂದುವರ್ಕೊಂಡು ಬಂದಿದೆ ನಿಮಗೆ. ಸರ್ ಬಗ್ಗೆ
ನನ್ನ
ಓದಿ ದೂರ ಹಾಡು ಏನೋ ಹೇಳ್ಕೊಟ್ಬಿಟ್ರು, ಅದಾದ್ಮೇಲೆ ಮುಂದೇನು?
ಆಡ
ಅದಾದಮೇಲೆ ಲಿರಿಕ್ಸು ಬರ್ಸಿದ್ರು, ಅನಾಮಿಕದಲ್ಲಿ ಬರ್ಸಿದ್ರು.
ಹಾಂ
ಅನಂತರ ಒಂಥರ ಅಜಗಜಾಂತರ ಎಲ್ಲ ಲಿರಿಸಿಸ್ಟಾಗಿ ಇದು ಮಾಡಿದ್ದಾರೆ.
ಹ್ಞೂ
ನಾನು ಮ್ಯೂಸಿಕ್ ಡೈರೆಕ್ಟರ್ ಆಗ್ತೀನಿ ಅನ್ನೋದು ನನಗೂ ಗೊತ್ತಿಲ್ಲ, ಕಲ್ಪನೆ ಇಲ್ಲ. ಉಪೇಂದ್ರ ಅವರು ನನ್ನ ಮ್ಯೂಸಿಕ್ ಡೈರೆಕ್ಟರ್ ಮಾಡಿದ್ರೆ ಟ್ಯೂನ್ಗಳು ಬರ್ತಾಯಿತ್ತಲ್ಲ, ಅದನ್ನು ಉಪೇಂದ್ರ ಅವ್ರು ಗಮ ಗಮನಿಸಿ ಇದು ಮಾಡಿದ್ರು. ಕಾಶಿಯವರು ಆಮೇಲೆ ಮ್ಯೂಸಿಕ್ ಮಾ ನಂದು ಮ್ಯೂಸಿಕ್ ಒಂದು ಆಲ್ಬಮ್ ಮಾಡಿದ್ದೆ, ಓ ಕುಸುಮ ಬಾರೆ ಅಂತ ಫಸ್ಟ್ ಆಲ್ಬಮ್. ಅವರಿಗೆ ಕೇಳಿಸಿದೆ, ಅವ್ರಿಗೆ ಇಷ್ಟಪಟ್ಟರು, ಅವರು ಅದು ಹಾಡನ್ನು ಹಾಡುಗಳನ್ನೆಲ್ಲ ಇಷ್ಟಪಟ್ಟರು. ಅದಾದಮೇಲೆ ಮತ್ತೆ ಸುಮಾರು ವರ್ಷಗಳ ನಂತರ ಅವರ ಒಂದು ಸಿನಿಮಾಕ್ಕೆ ಆಹಾ ನನ್ನ ತಂಗಿ ಮದುವೆ ಮ್ಯೂಸಿಕ್ ನನ್ನ ಕೈಲಿ ಮ್ಯೂಸಿಕ್ ಮಾಡಿಸಿದ್ರು. ಅದಾದಮೇಲೆ ಅವರೇ ಮ್ಯೂಸಿಕ್ ಮಾಡಿದರು, ಅವರೇ ಮ್ಯೂಸಿಕ್ಕು, ಅವರೇ ಟ್ಯೂನ್, ಅವರಿಗೂ ಟ್ಯೂನ್ ಬರ್ತಾಯಿತ್ತು.
ಯಾವುದು ಮಾಡಿ ಸರ್ ಅವರು?
ಹ್ಞೂ
ಹೆಂಡತಿ ಅಂದರೆ ಹೇಗಿರಬೇಕಲ್ಲ, ಅವರೇ ಮ್ಯೂಸಿಕ್.
ಹಾಂ, ಹೆಂಡತಿ ಅಂದರೆ ಹೇಗಿರಬೇಕು,
ಹಾಂ, ಮತ್ತು ಮೀಸೆ ಹೊತ್ತ ಗಂಡಸಿಗೆ ಅದೆಲ್ಲ ಹ್ಞೂ ಅದು ಅವ್ರದ್ದೇ ಇರಬೇಕು ಮ್ಯೂಸಿಕ್ಕು, ಅದು ಗೊತ್ತಿಲ್ಲ.
ಡಿಮ್ಯಾಂಡ್ ಡಿಮ್ಯಾಂಡ್ ಅದು.
ಒಟ್ಟಲ್ಲಿ ಅವರು ಒಂದೆರಡು ಸಿನಿಮಾ ಮ್ಯೂಸಿಕ್ ಮಾಡಿದರು.
ಹಂಸಲೇಖ ಅದು ಮೀಸೆ ಹೊತ್ತ ಗಂಡಸಿಗೆ.
ಅದು ಹಾಂ ಕರೆಕ್ಟ್. ಅದು ಅನ ಇದು ಅವಳೇ ನನ್ನ ಹೆಂಡತಿ.
ಹಾಂ
ಈ ಮೀಸೆ ಹೊತ್ತ ಗಂಡಸಿಗೆ ಅಂತ ಒಂದು ಸಿನಿಮಾನೇ ಬಂತು, ಕಾಶಿ ಸರ್.
ಹಾಂ, ಅದು ಗೊತ್ತಿಲ್ಲ. ಓಕೆ ಓಕೆ, ಹಾಂ
ಹಾಂ, ಆ ಪೋಸ್ಟ್ ಹ್ಞೂ ಪೋಸ್ಟಲ್ಲಿ ಕಾಶಿ ಸರ್ ದೊಡ್ಡ ಮೀಸೆ ಇದು.
ಮೇಡಮ್ ನಿಮ್ಮದು ಹಾಂ ಸರಿ,
ಓಕೆ ಓಕೆ, ಇಲ್ಲ ಅದು ಗೊತ್ತಿಲ್ಲ.
ಹಾಂ, ಅದೇ ಅದರಲ್ಲಲ್ವಾ ಅಮ್ಮ ನಾಸ್ಪೆ ಅಮ್ಮ
ನನಗೆ ನೀವು
ಸೇಲಾದೆ ಅಮೆರಿಕಾ
ಅಮೇರಿಕಾ ಪಾಲಾದೆ
ಪಾಲ
ಪಾಲಾದೆ
ನೋಡಿ, ಈ ಏಜ್ ಗ್ರೂಪಲ್ಲಿ ಅದನ್ನು ಎಂಟು
ಚೆನ್ನಾಗಿತ್ತಲ್ಲ ನಿಜವಾಗ್ಲು,
ಅವು.
ಲವಲವಿಕೆಯಿಂದ ಮಾಡಿದ್ದಾರೆ.
ನಿಜ ನಿಜ ಹೌದಲ್ಲ.
ಆ ಡ್ಯಾನ್ಸ್ ಪೊಸಿಷನ್ ಎಲ್ಲ ನಾನು ಗಮನಿಸ್ತಾ ಇದ್ದೀನಿ, ಹೇಗೆ ಮಾಡ್ತಾರೆ ಇವರು, ಸಾಧ್ಯನೇ ಇವ್ರ ಹತ್ರ ಅಂತ ದೇವರಣೆಗೂ ಆ ಹಾಡು ಬರೋಕ್ಕಿಂತ ಮುಂಚೆ ಗಮನಿಸ್ತಾ ಇದ್ದೆ.
ಹ್ಞೂ ಓಕೆ, ಹಾಂ,
ಬೋಲ್ಡ್ ಬಿಡಿ,
ಹ್ಞೂ
ಗ್ರೇಟ್.
ಅಲ್ಟಿಮೇಟ್ ಇದು, ಫೈನಲ್ ಇದು ಅಂತ ಅನ್ಕೋಬೋದು, the
ಹ್ಞೂ, ಅಲ್ಟಿಮೇಟ್. ಅದೇ ಅದೇ ಅದೇ,
ಅದೇ
ಬೆಸ್ಟ್ ಅಂತ ಅನ್ಕೊ. ನೋಡಿ, ಕಾಶಿನಾಥ್ ಬಗ್ಗೆ ಮಾತಾಡ್ಬೇಕಾದ್ರೆ ನಾವು ಸ್ವಲ್ಪ ಭಾವುಕರಾಗ್ತೀವಿ, ನಗು ಬರುತ್ತೆ ಅವರ ಪಾತ್ರಗಳಿಂದ, ಕಾಮಿಡಿ.
ಹೌದು. ಹ್ಞೂ,
ಆಮೇಲೆ ಸಾಮಾಜಿಕ ಮೌಲ್ಯಗಳನ್ನು ಎತ್ತಿಡ್ದಿದ್ರು ಅವಳೇ ನನ್ನ ಹೆಂಡತಿ ಅಂತ ಸಿನಿಮಾಗಳಲ್ಲಿ. ಆಮೇಲೆ ಮಿಸ್ಟ್ರಿ ಸಿನಿಮಾಗಳು ಎಲ್ಲವೂ ವೈವಿಧ್ಯಮಯ ಪಾತ್ರ, ವೈವಿಧ್ಯಮಯ ಸಿನಿಮಾಗಳು.
ಹೌದು ಹೌದು, ಸಿನಿಮಾಗಳು. ಹ್ಞೂ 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 ಹ್ಞೂ, ಹೌದು,
ಒಂದನ್ನು ಒಂದು ನಾವು ಲಿಂಕ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ, ಇದೇ ಪ್ಯಾಟರ್ನ್ ಅಂತ ಹೇಳಂಗಿಲ್ಲ. ಅವ್ರು ಇರಬೇಕಾಗಿತ್ತು ಅಂತ ಅನ್ಸುತ್ತೆ ನಿಮಗೆ.
ಖಂಡಿತ ಇರಬೇಕಾಗಿತ್ತು. ಹೋಗೋ ವಯಸ್ಸಲ್ಲ ಅವ್ರಿಗೆ, ಖಂಡಿತ ಇರಬೇಕಾಗಿತ್ತು,
ಹೌದು.
ಅವ್ರ ಮಗನ ಬೆಳವಣಿಗೆನೂ ನೋಡಬೇಕಾಗಿತ್ತು.
ನೋಡಬೇಕಾಗಿತ್ತು. ಇನ್ನೂ ಹೊಸ ಹೊಸ ಪ್ರತಿಭೆಗಳು ಬರೋರು ಇಂಡಸ್ಟ್ರಿಗೆ.
ಆಮೇಲೆ ನಿಜ ಕನ್ನಡ ಚಿತ್ರರಂಗದ ಬೆಳವಣಿಗೆನೂ ನೋಡಬೇಕಾಗಿತ್ತು.
ಹ್ಞೂ,
ಯಾಕೆಂತ ಹೇಳಿದ್ರೆ ನೀವಿಬ್ಬರು ಆವಾಗಲೇ ಹೇಳಿದ್ರಿ, ಚೌಕದಲ್ಲಿ ಅವ್ರ ಪಾತ್ರಗಳ ಬಗ್ಗೆ ಮಾತಾಡ್ತಾ ಹೇಳಿದ್ರಿ. ಇನ್ನೊಂದಷ್ಟು ಹೊಸ ನಿರ್ದೇಶಕರು ಕಾಶಿನಾಥ್ ಸರ್ನ ಅವರಲ್ಲಿರೋ ಪ್ರತಿಭೆನ ಮತ್ತಷ್ಟು ಹೊರಗೆ ತೆಗಿತಿದ್ರು, ನಮಗೆಲ್ಲ ಖುಷಿ ಆಗ್ತಿತ್ತು.
ಹೌದು ಹೌದು,
ಇನ್ನಷ್ಟು ಪಾತ್ರಗಳನ್ನ ನಿರೀಕ್ಷೆ ಮಾಡಿದ್ವಿ ನಾವು.
ಮಾಡಿದ್ವಿ
ಇರಲಿ, ಕೊಟ್ಟೋಗಿರೋದನ್ನು ಮರಿಬಾರ್ದಲ್ಲ, ಬಿಟ್ಟೋಗಿರೋದನ್ನು ಅದನ್ನು ಯಾವತ್ತೂ ಅದು ನಮ್ಮ ನಮ್ಮ ಆಸ್ತಿನೇ ಅದು.
ಖಂಡಿತವಾಗಿ.
ಅಷ್ಟು ಸಿನಿಮಾಗಳು ಪ್ರೇಕ್ಷಕರಾಗಿ ನಾವು, ಕಲಾವಿದರಾಗಿ ಮತ್ತು ನೀವು ಅವ್ರ ಜೊತೆ ಒಡನಾಟ ಇಟ್ಕೊಂಡವರ ಸ್ನೇಹಿತರಾಗಿ ಅಂತ ನಾವು ಹೇಳ್ಬೋದು.
ಹೌದು ಸರ್, ಹೌದು ಸರ್, ಹೌದು.
ಅದು ನಿಮ್ಮ ಏನು ದೊಡ್ಡ ಆಸ್ತಿನೇ.
ಕಾಶಿನಾಥ್ ಅವರಿಗೆ ನಮ್ಮ ಈ ಕಾರ್ಯಕ್ರಮದ ಮೂಲಕ ಒಂದು ನಮನ.
ನಮ್ಮ ಕಾಶಿನಾಥ್ ಅವ್ರಿಗೆ, ನಮ್ಮ ಕಾಶಿನಾಥ್ ಅವರ ಹುಟ್ಟಿದ ದಿನಾನ ನೆನೆಸ್ಕೊಂಡು ಒಂದು ಕಾರ್ಯಕ್ರಮ ಮಾಡ್ತಿರೋ ನಿಮಗೆ ಎಲ್ಲರಿಗೂ ಹೃತ್ಪೂರ್ವಕ ವಂದನೆಗಳು. ಮತ್ತು ಕಾಶಿನಾಥ್ ಸರ್ ಹುಟ್ಟುಹಬ್ಬದ ಶುಭಾಶಯಗಳು, ಒಳ್ಳೆಯದಾಗಲಿ ಅಂತಷ್ಟೇ ಹೇಳ್ಬೋದು.
ಹ್ಞೂ
ಅವ್ರು ಇದ್ದಿದ್ರೆ ಹೇಳ್ತಿದ್ವಿ, ಅವ್ರು ಮಾ ಕಾಶಿನಾಥ್ ಸರು ಬರ್ತಾರೆ ಆಚರಣೆ ಮಾಡ್ಕೊಳ್ತಿರ್ಲಿಲ್ಲ ಸರಿ, ಆದರೂ ಇದಾರಲ್ಲ ಅಂಥೇಳಿ ಒಂದು ನಮಗೆ ಒಂದು ಖುಷಿ ಇದ್ದೇ ಇರ್ತೀವಿ, ಸಮಾಧಾನ.
ಹ್ಞೂ
ಇವತ್ತು ಅವರ ಗೈರು ಹಾಜರಿ, ಅವರಿಲ್ಲ, ಅವ್ರು ಬರ್ತಾರೆ ಎಂಟನೇ ತಾರೀಕು ನಾವು ಮಾಡಲೇಬೇಕು ಅಂತ ಆ ನೆಪದಲ್ಲಾದರೂ ಅವ್ರನ್ನ ನಾವು ನೆನಪಿಸ್ಕೊಳ್ತಾ ಇರಬೇಕು, ಅವ್ರ ಸಿನಿಮಾಗಳನ್ನು, ಅವ್ರ ಪ್ರತಿಭೆನ ಅನ್ನೋ ಕಾರಣಕ್ಕೆ ನಾವು ಕಾರ್ಯಕ್ರಮ ಮಾಡಿದ್ವಿ.
ಹೌದು ಹೌದು ಹೌದು, ನಮಗೆ ಅದೇ ಅವರಿಗೆ ಖಂಡಿ ಖಂಡಿತ.
ನೀವು ಮಿಸ್ ಮಾಡ್ಕೊಳ್ತಿದ್ದೀರಿ ಜಾಸ್ತಿ ನಮಗೆ,
ಈ ಇವತ್ತು ಗೊತ್ತಿದ್ದರೆ ಅವರಿಗೆ ಒಂದು ಶುಭ ಹಾರೈಕೆ, ಮನೆಗೆ ಹೋಗಿ ಊಟ ಮಾಡ್ಕೊಂಡು ಬರ್ತಿದ್ದೆ.
ಹೌದಲ್ಲ?
ಹೌದು.
ಅವರು ಒಬ್ಬ ನಿರ್ದೇಶಕರಾಗಿ ಮೇಡಮ್, ಕಲಾವಿದರು ಬೆಳಿಬೇಕು, ತಂತ್ರಜ್ಞರು ಬೆಳಿಬೇಕು ಅಂತ ಆಸೆ ಪಟ್ಟವರು. ನೀವು ಬೆಳೆದಿದ್ದೀರಿ, ಅವ್ರಿಗೆ ಸಂತೋಷ ಆಗಿದೆ. ನನ್ನ ಜಗದಾಂಬ ಅಥವಾ ಗೌರ ಅಂತ ಕರಿತಿದ್ರು ಅಂತ ಹೇಳಿದ್ರು. ಈ ಇಲ್ಲಿವರೆಗೂ ನಿಮ್ಮ ಗ್ರಾಫ್ ನೋಡಿ ಅವರು ಖುಷಿ ಪಟ್ಟಿರ್ತಾರೆ, ನಿಮ್ಮ ಹತ್ರ ಹೇಳಿರಲೂಬಹುದು. ಈಗ ನೀವು ಅವ್ರಿಗೆ, ಕಾಶಿನಾಥ್ ಸರ್, ನಾನು ಇವಾಗ ಇಂಥ ಕಾರ್ಯಕ್ರಮ ಮಾಡ್ತಿದ್ದೀನಿ, ಇಂಥ ಸೀರಿಯಲ್ ಮಾಡ್ತಾಯಿದ್ದೀನಿ, ಇಂಥ ಪಾತ್ರ ಮಾಡ್ತಾಯಿದ್ದೀನಿ, ನಂಗೆ ಖುಷಿ ಕೊಟ್ಟಿದೆ, ಅದಕ್ಕೆ ನಿಮ್ಗೆ thanks ಅಂತ ಹೇಳ್ಬೇಕಾದ್ರೆ ನೀವು ಯಾವ ಕಾರ್ಯಕ್ರಮಗಳ ಮೂಲಕ ಈಗ ಏನೇನು ಮಾಡ್ತಿದ್ದೀನಿ ಅನ್ನೋರ ಮೂಲಕನೇ ಹೇಳ್ಬೋದು.
ಕಾಶಿನಾಥ್ ಸರ್, ನಾನೀಗ ಜೀ ಕನ್ನಡದಲ್ಲಿ ಒಂದು ಬ್ರಹ್ಮಗಂಟು ಅಂತ ಒಂದು ಹೊಸ ಸೀರಿಯಲ್ ಮಾಡ್ತಿದ್ದೀನಿ, ತಾಯಿ ಪಾತ್ರ, ಹೀರೋಯಿನ್ ತಾಯಿ ಪಾತ್ರ.
ಹ್ಞೂ
ಇನ್ನೊಂದು ಉದಯ ಟಿ ವಿನಲ್ಲಿ ಮಾಡ್ತಾ ಇದ್ದೀನಿ. ಇದಕ್ಕೆ ನಿಮ್ಮ ಆಶೀರ್ವಾದ ಮೇಲಿಂದನೇ ಕೊಡಿ, ನಿಮ್ಮ ಬ್ಲೆಸ್ಸಿಂಗ್ಸ್ ನಮ್ಮ ಮೇಲಿರಲಿ. ನೀವಿಲ್ಲ ಅಂತ ಅನಿಸೋದೇ ಇಲ್ಲ ನಮಗೆ, ಎಲ್ಲೋ ಇದ್ದೀರಾ, ನಿಮ್ಮ ಬ್ಲೆಸ್ಸಿಂಗ್ಸ್ ನಮ್ಮ ಮೇಲೆ ಯಾವಾಗಲೂ ಇರಲಿ. Thank you.
Manohar sir.
ಹ್ಞೂ ಸರ್, ಅದೇ ಒಂದು ಇದ್ದಿದ್ದರೆ ಅವ್ರ ಜೊತೆ ಮತ್ತೆ ಕೆಲಸ ಮಾಡುವಂಥ ಆಸೆ ಇದೆ, ಆಸೆ ಇತ್ತು. ಅದಕ್ಕೆ ಅಂತಲೇ ಹೋಗಿದ್ವಿ ನಾನು ಮುರಳಿ ಮೋಹನ್, ನೀವು ಮತ್ತೆ ಸಿನಿಮಾ ಮಾಡಿದ್ರೆ ನಾವು ಅಸಿಸ್ಟೆಂಟಾಗಿ ವರ್ಕ್ ಮಾಡ್ತೀವಿ ಅಂತ.
ವಾವ್,
ಹಾಂ, ತುಂಬ ಇದು ಹಿಂದೆ ಅಲ್ಲ,
Super.
ಹಾಂ, ವೆರಿ ನೈಸ್ ಸರ್.
ಚೌಕಕ್ಕಿಂತ ಒಂದು ತಿಂಗಳ ಮುಂಚೆ ಆ ಥರ.
ಹ್ಞೂ ಓಕೆ.
ಅಂದರೆ ನಮಗೆ ಅವ ನಮ್ಮ ಅವರ ಸಂಬಂಧ ಆ ಥರದ್ದು, ಅಷ್ಟು ಆತ್ಮೀಯತೆ. ಸೊ ನಾವು ಏನು ಹೇಳೋದು? ಹಾಂ
ಇಲ್ಲ, ನಿಮ್ಮ ಕಾರ್ಯಗಳ ಮೂಲಕ ನೀವು ಅವರ ಶಿಷ್ಯರಾಗಿ ನಿಮ್ಮ ಕೆಲಸಗಳ ಮೂಲಕ ಅವ್ರಿಗೆ ನೀವು ಏನೋ ಒಂದು ಗುರುಗಳನ್ನ ತಿಳಿಸ್ಬೋದು.
ಹೌದು ಹೌದು ಹಾಂ ಹ್ಞೂ
ನಿಮ್ಮ ಯಶಸ್ಸಿದೆಯಲ್ಲ, ಓ ಮಲ್ಲಿಗೆ ಆಗ್ಬೋದು, ಇಂದ್ರಧನುಸ್ಸು ಆಗ್ಬೋದು, ಅದಾದಮೇಲೆ ದರ್ಬಾರ್ ಇತ್ತೀಚಿನ ಸಿನಿಮಾಗಳಾಗ್ಬೋದು, ಈ ಮೂರು ಸಿನಿಮಾದ ನಿರ್ದೇಶಕರಾಗಿ ನೀವು
ಹ್ಞೂ
ಎಷ್ಟು ಮಟ್ಟಿಗೆ ಯಶಸ್ಸು ಕಂಡ್ರಿ ಅಂತ ನಿಮ್ಮ ಗುರುಗಳಿಗೆ ಹೇಳೋಕ್ಕೆ ಇಷ್ಟಪಡ್ತೀರಿ?
ಅದು ಅದು ಇಲ್ಲ, ಯಾಕಂದರೆ ಓಮಲ್ಲಿಗೆ ಒಂದೇ ಸಕ್ಸಸ್ ಆಗಿದ್ದು.
ಹ್ಞೂ.
ಇಂದ್ರಧನುಷು, ದರ್ಬಾರು ಜನ ಅಷ್ಟು ತಗೊಳ್ಳಿಲ್ಲ. ನಾನು ರೆಗ್ಯುಲರ್ ಒಂದಷ್ಟು ಸಿನಿಮಾಗಳು ಡೈರೆಕ್ಷನ್ ಮಾಡಿದ್ದಿದ್ದರೆ ಆವಾಗ ಕಾಶಿಯವರಿಗೆ ತಕ್ಕ ಶಿಷ್ಯ ಅಂತ ಮಾಡಿ ತೋರಿಸ್ತಿದ್ದೆ. ಅದಕ್ಕೆ ಅವಕಾಶ ಆಗಲಿಲ್ಲ. ಬಟ್ ಆದರೆ ಉಪೇಂದ್ರ ಅವರು ನನ್ನ ಇನ್ನೊಂದು ರೂಟ್ಗೆ ತಂದಾಕ್ಬಿಟ್ಟು ಮ್ಯೂಸಿಕ್ ಡೈರೆಕ್ಷನ್ ಕೊಟ್ಟು ಇವತ್ತು ಮೂವತ್ತಾರು ವರ್ಷದಿಂದ ಅದೇ ಅದರಲ್ಲೇ ಊಟ ಮಾಡ್ತಾಯಿದ್ದೀನಿ ಚಿತ್ರರಂಗದಲ್ಲಿ.
ಅದರಲ್ಲಿ ಒಳ್ಳೆ ಹೆಸರಿದೆಯಲ್ಲ ಸರ್. ಮತ್ತೆ
ನನಗೆ ಸಂಗೀತ ಅನ್ನ ಕೊಡ್ತಾಯಿದೆ.
ನನಗೂ ಈಗ ಹಾಡು ನೆನಪಾಯ್ತು ಈಗ, ಸಂಗೀತವೇ ನನ್ನ
ಹಾಂ,
ನನ್ನ ಉಸಿರು
ಅದು ಅದು ಸಾರದು ನಮ್ಮ ಗುರುಗಳು ಹಂಸಲೇಖ ಸಾರದು.
ಉಸಿರು. ಹೌದು. ಹಾಂ,
ಹಾಂ, ಅವ್ರದ್ದು ಅವರೊಂದು ದೊಡ್ಡ ಗುರು,
ಚಪ್ಪಾಳೆ.
ನಿಮಗೆ ಅವರು ಗುರುಗಳು.
ಅವರು ನನಗೆ ಗುರು.
ಹಾಂ
ನನಗೆ ನೋಡಿ, ನನ್ನ ಪುಣ್ಯಕ್ಕೆ ನಿರ್ದೇಶನದಲ್ಲಿ ಕಾಶಿ ಸರ್ ನನಗೆ ಗುರು ಗುರು ಮ್ಯೂಸಿಕ್ ಡೈರೆಕ್ಷನಲ್ಲಿ ಹಂಸಲೇಖ ಸರ್ ನನಗೆ ಗುರು.
ಹಾಂ, ಓಕೆ. ಹಾಂ,
ಅವರು ಈ ಇಬ್ಬರು ಗುರುಗಳ ಜೊತೆಗೆ ಒಡನಾಟದಲ್ಲಿ ಅಷ್ಟು ವರ್ಷ ಕೆಲಸ ಮಾಡುವಂಥ ಅವಕಾಶ ಸಿಕ್ಕಿದ್ದು ನನ್ನ ಪುಣ್ಯ ಅಂತ ಹೇಳ್ಬೋದು.
ಹೌದು. ನೀವು ಹಂಸಲೇಖ ಅಂತ ಹೇಳಿದ್ಮೇಲೆ ನಾವು ಮರೀಲೇಬಾರ್ದು. ನೀವು ಸಂಗೀತ ಸಂಯೋಜನೆ ಬಗ್ಗೆ ಹೇಳ್ತೀರಿ, ಸಂಗೀತ ನಿರ್ದೇಶಕರಾಗಿ.
ಹ್ಞೂ ಹ್ಞೂ
ನಾವು ನಿಮ್ಮ ಸಂಗೀತ ಓಮಲ್ಲಿಗೆ ಹಾಡುಗಳನ್ನು ಕೇಳಿದ್ದೀವಿ ಅಥವಾ ಬೇರೆ ಬೇರೆ ಅದೇ ಅಭಿನಯದ ಲಿರಿಕ್ಸ್ ಕೇಳ್ಕೊಂಡು ಬಂದ್ವಿ.
ಹ್ಞೂ
ಬಟ್ ಮ್ಯೂಸಿಕ್ ನಮಗೆ ಬೇರೆಯವ್ರಂತ ಅನ್ನಿಸ್ತಿರ್ಲಿಲ್ಲ ಬಿಡಿ.
ಹ್ಞೂ ಹ್ಞೂ
ಬರ್ದಿದ್ದು ನೀವಂದರೆ ಹಾಡು ಸಂಗೀತ ಕೂಡ ನಿಮ್ಮದೇ ಅಂತ ಅಂದ್ಕೊಂಡ್ಬಿಟ್ಟಿದ್ವಿ. ಇವಾಗಲೂ ಅಂದ್ಕೊಂಡಿದ್ದೀನಿ ನಾನು, ಹಂಗೆ ಇದೆ ನನ್ನ ಮನಸ್ಸಲ್ಲಿ ಕಲ್ಪನೆ. ಆ ಜನ್ಮದ ಜೋಡಿಯ ಹಾಡಿನ ಮೂಲಕ ನೀವು ರಾಜ್ಕುಮಾರ್ ಫ್ಯಾಮಿಲಿಯಿಂದ ಹಿಡಿದು ಇಡೀ ಕ ಕನ್ನಡ ಚಿತ್ರರಂಗಕ್ಕೆ, ಚಿತ್ರರಸಿಕರಿಗೆ ಪರಿಚಯ ಆಗ್ಬಿಟ್ರು.
ಓ ಸೂಪರ್ ಸೂಪರ್. ಹ್ಞೂ
ಅಂಥ ಹಿಟ್ಟು ಹಾಡುಗಳನ್ನ ಕೊಟ್ಟವ್ರು ನೀವು ಈಗ ಸೈಲೆಂಟಾಗಿ ಕುತ್ಕೊಂಡ್ಬಿಟ್ರೆ ಹೇಗೆ?
ಹಾಂ, ಅಂದರೆ ಚಿತ್ರರಂಗ ಹೇಗೆ ಅಂತಂದರೆ ನಿಂತ ನೀರಲ್ಲ, ಅದು ಹರಿವ ನೀರು.
ಹಾಂ. ಹ್ಞೂ
ಹೊಸಬ್ರು ಬರ್ತಾ ಇರ್ತಾರೆ. ಇಲ್ಲಿ ಹೊಸೊಬ್ಬರಿಗೆ ತುಡಿತಾ ಇದೆ, ನಾನು ಮ್ಯೂಸಿಕ್ ಡೈರೆಕ್ಟರ್ ಆಗಬೇಕು, ನಾನು ಒಂದು ಸಿನಿಮಾ ಸಿಕ್ಕರೆ ಅದರಲ್ಲಿ ಒಂದು ಹೆಸರು ಮಾಡಬೇಕು ಅಂತ. ಅವರ ಒಂದು ರಶ್ ನೂಕು ನುಗ್ಗಲಲ್ಲಿ ಪ್ರೊಡ್ಯೂಸರ್ ಏನು ಮಾಡ್ತಾರೆ, ಹೌದಾ ಬಾ ಮಾಡು ಒಂದು ಅಂತ ಕೊಡ್ತಾರೆ, ಅವಕಾಶ ಕೊಡ್ತಾರೆ.
ಹ್ಞೂ ಹ್ಞೂ
ಆ ರೀತಿ ಒಂದಷ್ಟು ಜನ ಬಂದರು. ಈಗ ಹೊಸಬ್ರು ಅಂತಂದರೆ ಈಗ ಗುರುಕಿರಣ್ ಬಂದರು ನನ್ನ ನಂತರ, ಆಮೇಲೆ ಹರಿಕೃಷ್ಣ ಬಂದರು, ಅರ್ಜುನ್ ಜನ್ಯ ಬಂದರು, ಇವಾಗ ಅಜನೀಶ್ ಲೋಕನಾಥ್, ಈಗ ಇವರೆಲ್ಲ ಬಂದು ಒಳ್ಳೊಳ್ಳೆ ಹಾಡುಗಳು ಕೊಡ್ತಾ ಇರ್ತಾರೆ.
ಹ್ಞೂ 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 ಹ್ಞೂ
ನಾನೇ ಮಾಡ್ತಾ ಇರಬೇಕು ಅಂತ ಅನ್ನೊಂದು ಆಗಲ್ಲ ಅದು.
ಏನಕ್ಕೆ ಕೇಳಿದ್ರೆ ಮಾರ್ಕೆಟ್ ವ್ಯಾಲ್ಯೂ ಚಿತ್ರ ಸಾಹಿತಿಗಿದೆಯೋ ಸಂಗೀತ ನಿರ್ದೇಶಕರಿಗಿದೆಯೋ ಅಂತ ಕೇಳಲಿಕ್ಕೆ.
ಹ್ಞೂ ಮಾರ್ಕೆಟು ಯಾವುದು ಯಾರು ಸಕ್ಸಸ್ ಕೊಟ್ಟರೋ ಅವರಿಗೆ ಮಾರ್ಕೆಟ್. ಈಗ ನಾಳೆ ನಂದೊಂದು ಸಿನಿಮಾ ಹಾಡು ಹಿಟ್ಟಾದರೆ ಮತ್ತೆ ನನ್ನ ಹತ್ರ ಬರ್ತಾರೆ, ಮಾರ್ಕೆಟ್ ಆ ಥರ ಇದೆ.
ಅಲ್ಲ, ಸಂಗೀತ ಸಂಗೀತ ನಿರ್ದೇಶನ ಮಾಡಿ ಅಂತನಾ?
ಹ್ಞೂ ಸಂಗೀತ ನಿರ್ದೇಶನ ಮಾಡಿದ್ದು.
ನಾನು ಸಾಹಿತ್ಯದ ಬಗ್ಗೆ ಕೇಳ್ತಾರೆ, ಚಿತ್ರ ಸಾಹಿತ್ಯ.
ಸಾಹಿತ್ಯ ಸಾಹಿತ್ಯದಲ್ಲೂ ಕೂಡ ಅಷ್ಟೇ ಹಾಡುಗಳು. ಇಲ್ಲಿ ಸಾಹಿತ್ಯ ಅಂತಂದರೆ ಈಗ ಜಯಂತ್ ಕಾಯ್ಕಿಣಿಯವರಾಗಲಿ, ನಾಗೇಂದ್ರ ಪ್ರಸಾದ್, ಕವಿರಾಜು, ನಾಗೇಂದ್ರ ಪ್ರಸಾದ್ ಎಲ್ಲ ತುಂಬ ಚೆನ್ನಾಗಿ ಬರೀತಾರೆ.
ಕವಿರಾಜು. ಹ್ಞೂ ಹ್ಞೂ
ಆದರೆ ಅದನ್ನು ಎಷ್ಟು ಜನ ಗುರುತಿಸ್ತಾರೆ? ತುಂಬ ಪ್ರಬುದ್ಧರು ಮಾತ್ರ ಗುರುತಿಸ್ತಾರೆ, ಕೆಲವರು ಜನಸಾಮಾನ್ಯರು ಗುರುತಿಸ್ಬೋದು.
ಹ್ಞೂ
ಆದರೆ ಅದರಲ್ಲಿ ನಿಮಗೆ ಹೆಸರು ಮಾಡುವಂತಂದರೆ ಅದು ಚೆನ್ನಾಗಿ ಹಿಟ್ಟಾಗಬೇಕು, ಹಾಡು ಹಿಟ್ ಮಾಡಬೇಕು. ಹಿಟ್ ಮಾಡೋದು ಇವ ಮೊದಲು ರೇಡಿಯೋದಲ್ಲಿ ಬಂದರೆ ಸಾಕಿತ್ತು, ಹಿಟ್ಟಾಗ್ತಿತ್ತು.
ಹ್ಞೂ
ಇವತ್ತು ರೇಡಿಯೋ ರೇಡಿಯೋದಲ್ಲೇ ಬೇರೆ ಬೇರೆ ಎಫ್ ಎಮ್ಗಳಿರ್ತವೆ, ಪ್ರೈವೇಟ್ ಎಫ್ ಎಮ್ಗಳಿರ್ತವೆ, ಅವರು ಪ್ಯಾಕೇಜ್ ಮೇಲೇ ಹಾಕೋದು. ಹಾಗಾಗಿ ಇದು ಹೆಂಗಪ್ಪ ಈ ಹಾಡು ಹಿಟ್ಟಾಯಿತು ಅಂತ ಅನ್ನೋ ಥರ ನಾವು ಅಂಥವು ಬರ್ತವೆ.
ಸರಿ.
ಯಾಕಂದರೆ ಪ್ಯಾಕೇಜಲ್ಲಿ ಬಂದವು ಅವು.
ಏನಕ್ಕೆ ಕೇಳಿದೆ ಅಂದರೆ ಸರ್, ಮೇಡಮ್, ಈಗ ಇವ್ರದ್ದು ಸಂಗೀತ ನಿರ್ದೇಶನದ ಇವತ್ತು ನಾವು ಪೋಸ್ಟ್ಗಳಲ್ಲಿ, ಸಿನಿಮಾ ಪೋಸ್ಟ್ಗಳಲ್ಲಿ ಅಥವಾ ಆಡಿಯೋ ವಿಡಿಯೋ ಲಾಂಚು, ಟೀಸರ್ ಬಿಡುಗಡೆ ಇಲ್ಲೆಲ್ಲ ನಮಗೆ ಕಾಣಿಸ್ತಿರೋದು ನಿರ್ದೇಶಕ ಕಾ ಕ್ಯಾಪ್ಟನ್ ಬಿಡಿ.
ಹಾಂ. ಹ್ಞೂ.
ನೆಕ್ಸ್ಟ್ ಬರೋದೇ ಅರ್ಜುನ್ ಜನ್ಯ ಸರ್ ಆಗ್ಬೋದು, ಮತ್ತೊಬ್ಬರು ಆಗ್ಬೋದು. ಹಿಟ್
ಓಕೆ ಓಕೆ.
ಹಿಟ್ ಸಂಗೀತ ನಿರ್ದೇಶಕರ ಅವ್ರದ್ದು ಫೋಟೋ ಹಾಕಿ ಬಳಸ್ತಿದ್ದಾರೆ.
ಹ್ಞೂ.
ಅದ್ರ ಬೆಳವಣಿಗೆ ಬಗ್ಗೆ ನಿಮಗೆ ಕೇಳಿದೆ.
ಅದರ ಬೆಳವಣಿಗೆ
ನಿಮ್ಗೆ ಆ ಥರ ಆಗಬೇಕಾಗಿತ್ತಲ್ಲ ವಿ ಮನೋಹರ್ ಸಂಗೀತ ನಿರ್ದೇಶನ,
ಹಾಂ ಅದು ನಾವು
ಅದೆಲ್ಲ ಬರ್ತಿತ್ತಲ್ಲ ಅವ್ರದ್ದು.
ಅದು ಒಂದು ಟೈಟಲಲ್ಲಿ ಬರ್ತಿತ್ತು. ಈಗ ಏನಾಗ್ತಿದೆ, ಒಂದು ಸಿನಿಮಾ ನಿರ್ದೇಶನ ನಿರ್ದೇಶಕನ ಲೆವೆಲ್ಗೆ ಸಂಗೀತ ನಿರ್ದೇಶನ ಇದೆ ಈಗ.
ಹಾಂ. ಓ ಹಂಗೆ, ಓಕೆ ಓಕೆ.
ಹೌದು, ಅಂದರೆ
ನಾವು ಸಿನಿಮಾ ನೋಡ್ಬೇಕಾದ್ರೆ ಅರ್ಜುನ್ ಜನ್ಯ ಸಿನಿಮಾ ಇಟ್ಟು ಮ್ಯೂಸಿಕಲ್ ಇಟ್ಟು ಅವ್ರದ್ದು ಅಂದ ತಕ್ಷಣ ಹೋಗ್ತೀವಿ. ಈಗ ಆ ಮಟ್ಟಕ್ಕೆ ಬಂದಿದೆ ಚಿತ್ರ ಸಂಗೀತ.
ಹ್ಞೂ ಹ್ಞೂ.
ಅದಕ್ಕೆ ಕೇಳಿದೆ, ಇವ್ರಿಗೆ ಬೇಜಾರಿದೆ, ನಾನು ನಿಮ್ಮ ಮ್ಯೂಸಿಕ್ ಡೈರೆಕ್ಟರ್ ಆಗ್ಬಿಟ್ರು ಉಪೇಂದ್ರ ನಾನು ಅಂತ ಹೇಳ್ಬಿಟ್ರು, ಆ ಥರದ್ದಿದೆ.
ಸರಿ ಸರಿ.
ನನಗೆ ಖುಷಿ ಇದೆ ನಮಗೆ ಪ್ರೇಕ್ಷಕರಾಗಿ,
ಇಲ್ಲ, ಬೇಜಾರಿಲ್ಲ.
ಇಲ್ಲ ಬೇಜಾರು.
ಅಲ್ಲಲ್ಲ ಪ್ರೇಕ್ಷಕರಾಗಿ ನಮಗೆ ಇವ್ರು ಸಂಗೀತ ನಿರ್ದೇಶಕರೇ ಅಂತ ಖುಷಿ ನಮಗೆ
ಹ್ಞೂ
ಹಾಂ, ಅಚ್ಚ ಅಚ್ಚ, ಓಕೆ.
ಅಲ್ವಾ ಮೇಡಮ್? ನೀವು ಜನ್ಮ ಜೋಡಿ ಎಲ್ಲ ಕೇಳಿದ್ರಿ.
ಅದೇ ಅದೇ ಅದು ಸರಿ. ಅಯ್ಯೋಯ್ಯೋಯ್ಯೋ, ಎಂಥ ಸಿನಿಮಾ ರೀ, ಎಂಥ ಸಾಂಗ್ಸು, ಮೈ ಗಾಡ್.
ಆ ನೋಡಿ ಸರ್, ಮೇಡಮೇ ಹೇಳ್ತಿದ್ದಾರೆ ನೋಡಿದ್ರ ನೋಡಿದ್ರ ನೀವು ಖುಷಿ ಪಡ್ಬೇಕು ತಾನೇ?
ಆ ಖುಷಿ ಇದೆ.
ಹಾಂ.
ಈಗ ಈಗ ಹರಿಕೃಷ್ಣ ಆಗಲಿ, ಗುರುಕಿರಣ, ಅರ್ಜುನ್ ಜನ್ಯ ಇವರೆಲ್ಲ ಸ್ಟಾರ್ಸ್ಗಳಿಗೆ ಸಿನಿಮಾ ಮಾಡ್ತಿದ್ದಾರೆ
ಓಕೆ ಓಕೆ okay, yes sir.
ಅಲ್ವಾ? ಸ್ಟಾರ್ಗಳು ಅವ್ರನ್ನ ಅವ್ರ ಸಿನಿಮಾ ಹೀರೋ ತೆಗೆದು ನೋಡಿ ನೀವು, ಎಲ್ಲ ಸ್ಟಾರ್ಗಳು, ದೊಡ್ಡ ದೊಡ್ಡ ಸ್ಟಾರ್ಗಳು.
ಹ್ಞೂ
ಆ ಅವರ ಅಭಿಮಾನಿಗಳು ಇದ್ದಾರಲ್ಲ, ಆ ಸ್ಟಾರ್ಗಳ ಅಭಿಮಾನಿಗಳು ಆಟೋಮೆಟಿಕ್ಕಾಗಿ ಅವರು ಹೈಲೈಟ್ ಆಗ್ತಾರೆ.
ಸೂಪರ್ ಸ್ಟಾರ್,
ಆಮೇಲೆ ಒಂದು ಸ್ಟಾರ್ಗಳ ಸಿನಿಮಾ ಅಂದರೆ ಆ ಆ ಸ್ಟಾರ್ ಪಕ್ಕದಲ್ಲಿ ಸಂಗೀತ ನಿರ್ದೇಶಕ ಅವನು ಹಿಂಗೇ ಇರಬೇಕು, ಅವನು ಸ್ಟಾರ್ ಆಗಿರಬೇಕು ರೌಂಡಲ್ಲಿ.
ಅವನು ಸ್ಟಾರ್ ಆಗಿರ್ಬೇಕು. Okay okay.
But ನಾನು ಮಾಡ್ತಾ ಇರೋ ಸಿನಿಮಾಗಳೆಲ್ಲ ಹೊಸಬರದು. ಈಗ ದುನಿಯಾ ಮಾಡಿದಾಗ ವಿಜಿ ಹೊಸಬರೇ, ಸೂರ್ಯ ಹೊಸಬರೇ, ಅದು ಒಂದು ಸಕ್ಸಸ್ ಕೊಡ್ತಲ್ಲ.
ಹ್ಞೂ ಹೌದು. ಹ್ಞೂ
ನನ್ನ ಲೆಕ್ಕಾಚಾರ ಅಂದರೆ ಯಾವತ್ತೋ ಒಬ್ಬ ಇನ್ನೊಬ್ಬ ಹೊಸಬ ಆ ಹೊಸಬರ ಸಿನಿಮಾ ಕ್ಲಿಕ್ ಆಗ್ಬೋದು, ಹಾಗಾಗಿ ಹೊಸಬರಿಗೆ ಮಾಡ್ತಾ ಹೋಗೋಣ ಅಂತ.
ಹೌದು,
ನನ್ನ ಹತ್ರ ಬರೋರು ಹೊಸಬ್ರು ಮಾತ್ರ, ಬಜೆಟ್ ಇಲ್ಲ, ಹಾಂ, ಬಡವರ ಬಾದಾಮಿ ನಾನು.
ಫೌಂಡೇಶನ್ ಕೊಡೋರು ನೀವು.
<laughs>
ರುಚಿ ಜಾಸ್ತಿ ಕಡಲೆಕಾಯಿ ಅಲ್ವಾ?
ಹೌದು.
ರುಚಿ ಜಾಸ್ತಿ ಅದು.
ಈ ಥರ ನನ್ನ ಹತ್ರ ಬರ್ತಾರೆ.
ರುಚಿ ಜಾಸ್ತಿ ಆದರೆ ಪರವಾಗಿಲ್ಲ ಮೇಡಮ್, ಟೈಮ್ ಪಾಸ್ ಕಡಲೆಕಾಯಿ ಆಗಬಾರ್ದು ಸಾಕು.
ಹ್ಞೂ, ಟೈಮ್ ಪಾಸ್ ಅದೇ ಅದೇ.
ಅದಕ್ಕೆ ನಿಮ್ಮನ್ನು ಕೇಳಿದೆ.
ಹಾಂ,
ನಿಮ್ಮ ಜನ್ಮದ ಜೋಡಿಯ ಸೀರೆ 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 ಹಾಡನ್ನು ಮರ್ಯಾದೆ ಉಂಟಾ ಮೇಡಮ್?
ಹ್ಞೂ, ಅದಿರಲಿ ಬೇ, ಇನ್ನೂ ಎಲ್ಲ ಸಾಂಗ್ಸ್ಗಳು ಎಲ್ಲ ಎಲ್ಲ ಸಾಂಗ್ಸ್ಗಳು ಸೂಪರ್ ಹಿಟ್ ಅದು.
ಹೇಳಿ ಸರ್. ಮೇಡಮ್ ಅಷ್ಟು ಇಷ್ಟಪಟ್ಟಿದ್ದಾರೆ ಆ ಸೀರೆ ಸೀರೆ ಸಾಂಗು ಸರ್ಗೆ ತುಂಬ ಇಷ್ಟ ಅಂತ.
ಹೌದಾ?
ಏ ಇಲ್ಲ, ಅವರು ಕಾಲು ಎಳಿತದಾರೆ.
ಏನಕ್ಕೆ ಅದು ಬರ್ದಿದ್ದು ಅವರೆಲ್ಲ ಮೇಡಮ್, ಇಷ್ಟ ಆಗ್ಬೇಕು ತಾನೆ.
ಅಫ್ಕೋರ್ಸ್
ಅಲ್ಲಲ್ಲ, ಬರೆದಿದ್ದು ಬಂಗಿರಂಗ ಅವರು.
ಬಂಗಿರಂಗ ಅವರು, ಅವರು ಅಷ್ಟು ಸೀನಿಯರು, ತುಂಬ ವಯೋವೃದ್ಧರವರು.
ಹಾಂ ಹಾಂ ಹೌದು, ಹೋಗ್ಬಿಟ್ರು ಅವರು ಕೋವಿಡ್ ಟೈಮಲ್ಲಿ.
ಅದಕ್ಕೆ ನೀವು ಟ್ಯೂನ್ ಹಾಕಿದಾಗ ಸೀರೆ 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 ಟ್ಯೂನು.
ಹಾಂ ಹಾಂ.
ಸ.